ಮುಟ್ಲಿ ಮುಗಳಖೋಡದ ಎಲ್ಲಾ ಲಿಂಗರ ಪ್ರಸಾದ ಅದ. ಇದರಿಂದ ಗಟ್ಟಿ ನ್ಯಾಯ ಸಿಗ್ಲಿ ನಮಗೆ. ನಾನು ಈ ವೇದಿಕೆ ಮುಖಾಂತರ ಸನ್ಮಾನ್ಯ ಚುನಪ್ಪ ಪೂಜಾರಿ ಅವರು, ನಾವು ನಿನ್ನೆಲ್ಲ ಹೋರಾಟ ಮಾಡಿದೀವಿ, ಲಕ್ಷಾಂತರ ಜನ ಸೇರಿದೀವಿ. ನನಗ ನಿನ್ನೆ ಒಂದು ನಾಲ್ಕೈದು ಜನ ಇವತ್ತು ಹೇಳಬೇಕಾಗ್ತದ ವೇದಿಕೆ ಮ್ಯಾಗ, ಗುರುಜಿ ನೀವು ಬಹಳ ಫ್ಯಾಕ್ಟರಿ ಅವ್ರಿಗೆ ಭಯಾಕತ್ತೀರಿ, ರಾಜಕಾರಣಿಗಳಿಗೆ ಭಯಾಕತ್ತೀರಿ, ನಿಮ್ಮನ್ನು ಬಹಳ ಜನ ಟಾರ್ಗೆಟ್ ಮಾಡಾಕತ್ಯಾರ. ಈ ತಮ್ಮ ಒಂದು 10 ನಿಮಿಷ ಕೊಡು, 10 ನಿಮಿಷ ಶಾಂತಿ ಸರ್. ಬಹಳ ಜನ ಟಾರ್ಗೆಟ್ ಮಾಡಾಕತ್ಯಾರಿ ಅಂತಂದ್ರು. ಬಹಳ ಒಳ್ಳೆ ವಿಚಾರ ಅಂತ ನಾ ಹೇಳಿದೆ. ತಮ್ಮ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಯಾರೂ ಮರಿಲಾರದಂತ, ಕಪ್ಪು ಚುಕ್ಕಿ ಹಚ್ಕೊಳ್ಳಾರ್ದಂತ ಸನ್ಯಾಸಿ ಅದೀನಿ. ಈ ತಮ್ಮ ಕಡೆ ಸನ್ಯಾಸಿ ಅದೀನಿ. ನೀ ಜಿಲ್ಲಾದಾಗ ರಾಜಕಾರಣ ಮಾಡು, ಸಾವಿರಾರು ಎಕರೆ ಆಸ್ತಿ ಗಳಿಸು, ನಾಲ್ಕಾರು ಫ್ಯಾಕ್ಟ್ರಿ ಕಟ್ಕೋ, ನನಗ ಅಭ್ಯಂತರ ಇಲ್ಲ. ನನ್ನ ಟಾರ್ಗೆಟ್ ಮಾಡಿದಂದ್ರೆ ನಿನ್ನ ರಾಜಕೀಯ ಅವನತಿ ಅಂತ್ಯಾಗಿ ಹೋಗ್ತೈತಿ. ಇದು ನನ್ನ ಶಾಪ ಐತಿ, ನನಗೆ ಲಕ್ಷ ಇಲ್ಲ. ನನಗೇನು ನುಕ್ಸಾನ್ ಇಲ್ಲ, ನನಗೇನ್ ಹೆಂಡ್ರ ಮಕ್ಕಳಿಲ್ಲ, ಅಳವ್ರಿಲ್ಲ, ಕರೆಯವ್ರಿಲ್ಲ, ಕಟ್ಟವ್ರಿಲ್ಲ. ನನ್ನ ಎದುರಿಗೆ ನೀ ಬಂದಿ ಅಂತಂದ್ರ ನನಗ ಶಾಪ. ನನಗೆಲ್ರಿ ನೀ ಟಾರ್ಗೆಟ್ ಮಾಡಿದಿ ಅಂದ್ರ, ಚುನಾಪಣ ನನ್ನ ಗುರಿ ಮಾಡಿದೆ ಅಂದ್ರ, ನಿನ್ನ ಜಿಲ್ಲಾದ ಕಟ್ಟಿ ಕಲ್ ಕಟ್ಟಿ ಸುತ್ತಕ ಬಿಡುದಿಲ್ಲ. ಅದು ಮಾಧವಾನಂದ ರಾಣಿಯಾಗಿ ಶಪಥ. ಮತ್ತ ನಾ ಏನು ಸನ್ಯಾಸಿ ತಮ್ಮ, 24 ತಾಸು ತಿರುಗಾಡವ. ನಿನ್ನಾಗ ನನಗೇನು 3 ಹೊತ್ತು ಊಟ ಬೇಕಾಗಿಲ್ಲ, 4 ಸಟ್ ಅರಿ ಬೇಕಾಗಿಲ್ಲ. ಚುಣಪ್ಪಗ ನನಗ ಮನಿನೂ ಕೊಳೆಮಿಲ್ಲ ತಮ್ಮ. ಒಂದ ನೋಡಿ, ತಾಯಿಂದ ರೊಟ್ಟಿ ತಂದಾರ, ಯಾವಂದು ಅವಶ್ಯಕತೆನೇ ಇಲ್ಲ. ನಿಮಗ್ ಒಂದೊಂದು ರೊಟ್ಟಿ ತಂದು ಕೊಡ್ರಿ ಏನಂದ್ರ ಲಕ್ಷ ರೊಟ್ಟಿ ಹಾಕ ಒಂದ್ ವರ್ಷ ಮಠ ನಡೀತೈತಿ. ನಿಮ್ಮಂತ 1000 ಮಂದಿ ಊಟ ಹಾಕ್ತಾರ ರಾಜಕೀಯ ಅವ್ರಿಗೆ. ನಾನು ನನಗ ರೊಕ್ಕ ಕೊಳೆ ಮೇದ ಅಂದ್ರೆ ನಿಮಗೊಂದು 100-100 ರೂಪಾಯಿ ಕೂಡ ಏನಂದ್ರ ಕೋಟಿ ಗಟ್ಲೆ ಆಗ್ತೈತಿ. ಏನ್ ಮಾಡೋದು ತಗೊಂಡದ್ರ ತಿನ್ನೋದು ಎರಡ ರೊಟ್ಟಿಲ್ಲ. ಅದಕ್ಕೆ ಹೇಳಕತ್ತೀನಿ, ಬಾಳ ಟಾರ್ಗೆಟ್ ಬೇರೆದವ್ರನ್ನ ಮಾಡ. ನನಗ ಬಾಳ ಮಂದಿ ಈ ಮಂದಿ ಟಾರ್ಗೆಟ್ ಮಾಡಿ ಮಾಡಿ ಗಾಡಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ. ಬಾ ಅರ್ಥ ಆಗೈತಿ, ಕೆಲವು ಮಂದಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ, ಸುಮಾದಾರ ಅವ್ರ. ನಾ ಏನು ಬೇದ್ರು ಸುಮಾದಾರ. ಸ್ವಾಮಿ ಕಚ್ಚಿ ಕೈ ಬಾಯಾಗ ಸ್ವಚ್ಛದಾನ, ಕೆನಿಕಿರ ಮಣ್ಣು ಹಾಕಿವತ್ತು ಎಲ್ಲಾಗೂ ಗೊತ್ತೈತಿ. ಇದ ಇಂಚಗೇರಿ ಮಠದ ಮರಿ ಐತಿ, ಯಾವ್ದಾರೆ ಬೂದ್ಯಾಗ ತಿಪ್ಪ್ಯಾಗ ಬಿದ್ದದಲ್ಲ, ಇಂಚಗೇರಿ ಮಠದ ಮರಿ ಐತಿ ಇದ. ಹಾ, ಇಂಚಗೇರಿ ಮಠದ ಮರಿ ಐತಿ. ಹಿಡಿತಂದ್ರ ಬಿಡಂಗಿಲ್ಲ. ಕೆನಕ್ ಬೇಡ, ಕೆನಕ್ಕಿ ಮಣ್ಣಾಗಬೇಡ.
ನನಗ ಬಾ, ಬಿಲ್ ಘೋಷಣೆ ಮಾಡ, ಲಕ್ಷಾಂತರ ರೈತರ ಆಶೀರ್ವಾದ ನಿಮ್ಮ ಮನೆತನಗಳ ಮ್ಯಾಗಿರ್ಲಿ. ಪಕ್ಷಾತೀತವಾಗಿ ನೀ ಬಿಜೆಪಿ ಇರು, ಕಾಂಗ್ರೆಸ್ ಇರು, ಜೆಡಿಎಸ್ ಇರು, ಬ್ಯಾರೆದವಿರು, ನಮಗೆ ಯಾವುದೋ ರಾಜಕಾರಣ ಅವಶ್ಯಕತೆ ಇಲ್ಲ, ಪಕ್ಷ ಅವಶ್ಯಕತೆ ಇಲ್ಲ, ಜಾತಿ ಅವಶ್ಯಕತೆ ಇಲ್ಲ. ಅದಕ್ಕ ನೀನ್ ಹೇಳಿನ 1980ರೊಳಗ ನಂಜುಂಡ ಸ್ವಾಮಿ ಅವ್ರು ರಾಜಕೀಯ ಅವ್ರನ್ನ, ತಹಸೀಲ್ದಾರ್ನ, DC ಅವ್ರ ನಿಂದ್ರಿಸ್ಕೊಂಡ ಪಾಠ ಹೇಳ್ತಿದ್ರು. ಇವತ್ 2025ರೊಳಗ ಚುನಪ್ಪ ಪೂಜಾರಿ ನೇತೃತ್ವದೊಳಗ MP MLAಗಳಿಗೆ ಗುರ್ಲಾಪುರ ಕ್ರಾಸ್ನಾಗ ಪಾಠ ಹೇಳಾಕತ್ತೀವಿ. ತಾಕತ್ತು ಹೊಳ್ಳಿ ಬಂದೈತ್. 50 ರೂಪಾಯಿ ಅಲ್ಲ 5 ರೂಪಾಯಿ ಕೊಡಕ್ ಫ್ಯಾಕ್ಟ್ರಿ ಅವ್ರು ಮಂಡ್ ಹಚ್ಚಿದ್ರ ನಿಮಗ ನೆನ. ಏ ತಮ್ಮ, ಏ ನೀವು ಕುಂತವ್ರು ಶಾಂತ ಕೊಂಡ್ರೆ ನೀವ್ ಯಾಕೆ ಬಾಯ್ ಮಾಡ್ತೀರಿ? ಇರ್ತಾರ ಕೊಡ್ರಿ, ನೀವು ಶಾಂತ ಇರ್ಲ. ನೀವ ಹೆಚ್ಚು ಬಾಯ್ ಮಾಡ್ತೀರ ಅವ್ರಕ್ಕಿಂತ. ಮತ್ತೆ ಮೀಡಿಯಾದವ್ರು ಬಿಡ್ರಿ, ಪಾಪ ಅವ್ರ ಕೆಲಸ ಮಾಡ್ಲಿ ಅವ್ರು. 1980ರೊಳಗ ನಂಜುಂಡ ಸ್ವಾಮಿ ಅವರು, HS ರುದ್ರಪ್ಪನವರು, ND ಸುಂದರೇಶ್ವರವರು, ಬಾಬಾಗೌಡರು ಇವರೆಲ್ಲ ಕೂಡ ರೈತ ಸಂಘ ಹುಟ್ಟಾಕಿದ್ರು. ಯಾಕೆ ಹುಟ್ಟಾಕಿದ್ರು ಅಂತಂದ್ರ, ಬರೇ ಇಬ್ಬರು ರೈತರ ಮ್ಯಾಗ ಗೋಲಿ ಬಾರ್ ಆದದಕ್ಕಾಗಿ ರೈತ ಸಂಘ ಕೂಡ್ಕೊಂತ ಮಾತಾಡ್ಕೊಂತ ಮಾತಾಡ್ಕೊಂತ ಬೇಡ, ಇದು ರೈತ ಸಂಘ ಮಾಡೋಣ ಅಂತ ಕಟ್ಟಿದ್ರು. ಇವತ್ತು ಗುರ್ಲಾಪುರ ಕ್ರಾಸದ ಏನ್ ಬೆಂಕಿ ಹತ್ತದ ಅಂತಂದ್ರ ನಮ್ಮ ರಾಜಕೀಯ ಅವನತಿ ಆಗುವಂತ ಕಾಲ ಬಂದದ ಅಂತೇಳಿ ಬೆಂಕಿ ಹತ್ತದ ಇವರಿಗೆಲ್ಲ. ಏ ತಮ್ಮ, ನಾವೇ ನಿಮ್ಮ ರಾಜಕೀಯ ಅವನತಿ ಮಾಡಕ್ ಬಂದಿಲ್ಲ, ಜಾತಿ ಮಾಡಕ್ ಬಂದಿಲ್ಲ, ಯಾವುದೇ ಮನೆತನ ವಿರೋಧ ಮಾಡಕ್ ಬಂದಿಲ್ಲ. ನಿಮಗ ನಮಗ ಏನು ಸೀಮಿ ಜಗಳಿಲ್ಲ. ನಾವು ಕೇಳಾಕತ್ತದೇನು, ರೈತನ ಗೋರಿ ಮ್ಯಾಗ ರಾಜಕಾರಣ ಮಾಡಿ ಸಾವಿರ ಸಾವಿರ ಲಕ್ಷ ಕೋಟಿ ಮಾಡ್ಕೊಂಡಿರಿ. ನಾಳೆ ಸತ್ರಂದ್ರ 1000 ಕೋಟಿ ಟ್ರೆಜರಿ ನಿಮ್ಮ ಕಾರ ಒಳಗಿಡಂಗಿಲ್ಲ. ಮೈ ಮ್ಯಾಗಿನ ಬೆಳ್ಳಿ ಉಡ್ದಾರಿದ್ರು ಕತ್ತರಿಸಿ ಹೊರಗೆ ತಕ್ಕೊಂತಾರು. ಬಾಳ ಗಟ್ಟಿ ಅರಿವಿದ್ರ ಹರಿತಾವ, ಶರೀರ ಕೊನೆಯಂಗಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೋರಿ. 4 ದಿನ ಆತ್ ರೈತ ಕಣ್ಣೀರ್ ಹಾಕೊಂತ ಇಲ್ಲಿ ಕುಂತಾನ. ರಾಜಕಾರಣ ಮಾಡ್ರಿ, ನಮಗ್ ವಿರೋಧ ಇಲ್ಲ. ಬೆಳಗಾವಿ ಜಿಲ್ಲಾದಾಗ ಎಟ್ಟ ಕ್ಷೇತ್ರದ MLAಗಳಾಗಿರಿ, ಸಾದಾ ಸೀದಾ ರೋಡ್ ಮ್ಯಾಗ ತಿರ್ಗಾಡುವಂತವ್ರನ್ನ MLA ಮಾಡೀವಿ. ನಾಚಿಕೆ ಬರಂಗಿಲ್ಲ. ಒಂದ್ ಅರ್ಥ ಮಾಡ್ಕೋರಿ, ನಾ ಯಾಕೆ ಮಾತಾಡಕತ್ತೀನಿ ಅಂತಂದ್ರ, ನಾವೇನ್ ನಿಮ್ ಮನಿದ ನಿನ್ನ ಆಸ್ತಿ ನಿನ್ನ ಪಿತ್ರಾರ್ಜಿತ ಆಸ್ತಿ ಕೇಳಕ್ ಬಂದಿಲ್ಲ.
ಜಿಲ್ಲಾಧಿಕಾರಿಗಳಿಗೆ ಗೌರವ ಕೊಡ್ರಿ. ಇಲ್ಲೇನು ಮಾತಾಡಿ ಹೋಗ್ಯಾರ, ನಾವು ಕೇಳಿದ ರೇಟಿಗೆ ಏನೈತಲ್ಲ ಎಲ್ಲಾ ಫ್ಯಾಕ್ಟ್ರಿ ಅವ್ರು ಸಹಕಾರ ಕೊಡ್ರಿ. ನಾನು ಚೂನಪ್ಪ 31 ಜಿಲ್ಲಾ ಏನಾರೇ ಕೂಡಿ ಕರೆ ಕೊಟ್ಟಿವಂದ್ರ ರಾಜ್ಯದ ಎಲ್ಲಾ ರಸ್ತಾ ಬಂದ್ ಮಾಡಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡ್ಬೇಕಾಕೈತಿ. ಇದು ಸರ್ಕಾರದ ವಿರುದ್ಧ ಹೋಗ್ತದ. ಯಾವುದೇ ರಾಜಕೀಯ ಅಂಜಿ ಸಕ್ರಿ ಸಚಿವ ಬರ್ಲಾರ್ದ ಮನ್ಯಾಗ ಕೂತಿಯಲ್ಲ, ನಾಳೆ ಬಿಜಾಪುರ ಜಿಲ್ಲಾ ಕರೆ ಕೊಡ್ತೀವಿ, ನಿನ್ನ ಮನ್ಯಾಗಿಂದ ಹೊರಗೆ ಬಿಡಂಗಿಲ್ಲ. ಸಕ್ರಿ ಸಚಿವ ಮನೆ ಬಿಟ್ಟು ಹೊರಗೆ ಬರ್ಬಿಡಂಗಿಲ್ಲ. ಅರ್ಥ ಮಾಡ್ಕೋ, ಹೋರಾಟ ಬೇರೆ ರೂಪ ತಗೊಳ್ತೈತಿ. ಏ ತಮ್ಮ ಮಾತಾಡಂಗಿಲ್ಲ ಶಾಂತಿ. ಏ ಯಾರು ಬಂದವ್ರು ಬರ್ತಾರ? ಹಾ, ನಮ್ಮವ್ರು ಬಿಡ್ರಿ, ಬಂದವ್ರು ಬರ್ತಾರ, ಬಾಳ ಅವ್ರಿಗೆ ಗೌರವ ಕೊಡ್ಬೇಡ್ರಿ ನೀವು. ರಾಜಕೀಯ ಅವ್ರು ಬರ್ಲಿ ಕೊಂಡ್ಲಿ ಹೋಗ್ಲಿ ಅವ್ರು. ಹಾ, ಅವ್ರಿಗೆ ಹಿಂಗ ಮಾಡಿ ನಮ್ ತಲೆ ಮ್ಯಾಗ ಕೂತಾರ ಅವರೆಲ್ಲ, ಪಟ್ಟ ಕೊಡ್ಬೇಡ್ರಿ, ರೈತರಿಗೆ ಗೌರವ ಕೊಡ್ರಿ.
ಏ ಅಟ್ಟ ತರ ಗಾಡಿ
ಏ ತಮ್ಮ ಮಾತಾಡ್ಬೇಡ್ರಿ, ಕೇಳ್ರಿ, ಬಿಡ್ರಿ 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 ನ್ಯೂಸ್.
ಎಲ್ಲಿ ಹೋದಾರ ಅದನ್ನ? ಏ ಹುಗಿ ಗಾಡಿ ಎಲ್ಲಿ ತರ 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 ಬಟ್ಟ ತರ
ಏ.
ಬಾರಿ ಏ ನಿಂದ್ರ ನಿಂದ್ರ ಹುಗಿ ನಿಂದ್ರ, ಊಟ ಮಾಡ್ತಾರ ಊಟ ಮಾಡ್ತಾರ.
ಈಗ ನಮ್ಮ ಮಮದಾಪುರ ಗ್ರಾಮ ರೈತರು ಚಿಕ್ಕೋಡಿ ತಾಲೂಕಿನ ಮಮದಾಪುರ KK ಗ್ರಾಮದ 15,200 ರೂಪಾಯಿ ಕೊಟ್ಟಾರ. ಅವ್ರಿಗೆ ಜೋರಾಗಿ ಚಪ್ಪಾಳಿ ಬರ್ಲಿ. ಒಟ್ಟು ಪದೇ ಪದೇ ಹೇಳೋಂಗಿಲ್ಲ, ಚಪ್ಪಾಳಿ ಬಾರ್ತೀಯತ್ತ ಅಲ್ಪ ಕರಸರ ಮಾಡ್ಕೊಲಿ. ರೊಕ್ಕ ಕೊಟ್ಟಾರಪ್ಪ ಅಂದ್ರ ಅವ್ರು ಖುಷಿ ಪಡಿಸ್ಬೇಕಾದದ್ ನಿಮ್ ಜರ್ವ. ರವಿ ಸುಭಾಷ್ ಮಳಲಿ ಇವರಾರು ಕೂಡ ಎಷ್ಟು 2001 ರೂಪಾಯಿ ಕೊಟ್ಟಾರ, ಅವ್ರಿಗೆ ಜೋರಾಗಿ ಚಪ್ಪಾಳಿ ಬರ್ಲಿ. ಮತ್ತೆ ಯಾರು ಇದ್ದ ಇದು ಕೂಡ ಬಾಣ ಕೊಟ್ಟಿನಿ ಅದ ಮಾಡಿ. ಎಸ್ ಓಕೆ. ಈಗ ಮಾತಾಡ್ತೀನಿ ತಾಂಬಳಿ. ಈಗ ಮುಬಾರಕ್ ತಾಂಬಳಿ ಅಂತೇಳಿ ನಮ್ಮ ಅಥಣಿ ತಾಲೂಕಾ ರೈತ ಸಂಘ ಅಧ್ಯಕ್ಷರು ಅವರು ಕೂಡ ನಿಮ್ಮನ್ನೆಲ್ಲ ಕುರಿತು ಮಾತಾಡ್ತಾರೆ.
ಈಗಾಗಲೇ ನಮ್ಮ ಹೋರಾಟಕ್ಕೆ ಒಂದು ಸಾಮಾಜಿಕ ಹೋರಾಟಗಾರರಾದಂತಹ ಚಿಕ್ಕೋಡಿಂದ ಭೀಮಪುತ್ರ ಸಂತೋಷ್ ಅಂತ ಹೇಳಿ ಬಂದಿದ್ದಾರೆ. ಒಂದು ವಾಂಗ್ಮಯಿ ಮತ್ತು ಮಾತುಗಾರ ಮತ್ತು ಸಾಮಾಜಿಕ ಹೋರಾಟಗಾರ ಭೀಮಪುತ್ರ ಅಂತ ಹೇಳಿ. ಈಗಾಗಲೇ ನನ್ನ ರೈತ ಬಂಧುಗಳೇ, ಇವತ್ತಿನ ಹೋರಾಟ ಎಷ್ಟು ದಿವಸ ಐತ್ರಿ? 5 ದಿವಸ ಆದ್ರೂ ಈ 24 224 MLAಗಳು ಸಚಿವರು ಬಂದ್ರು, ಎಲ್ಲಾರು ಬಂದ್ರು. ಈ ರಾಜಕಾರಣಿಗಳಿಗೆ ಕಣ್ಣಾಗೇರಿ ಎಣ್ಣೆ ಹಾಕೊಂಡಾರು, ಏನ್ ಹಾಕೊಂಡಾರು? ಇಲ್ಲ, ವಿಷಯವನ್ನ ಅರ್ಥ ಮಾಡ್ಕೊಳ್ಳುವಂತ ಶಕ್ತಿ ಇಲ್ಲ ಇವರು. ನಮ್ಮ ರಾಜ್ಯವನ್ನು ಆಳ್ತು ಅಂತ ನಾಲಾಯಕ ರಾಜಕಾರಣಿಗಳು ಓಟಗಳನ್ನ ತಗೋಬೇಕಂತ ಯಾವ ರೀತಿಯಾಗಿ ಹುನ್ನಾರ ಮಾಡಿ ನಮ್ಮ ಮಕ್ಕಳನ್ನ, ನಮ್ಮ ಮುಗ್ಧ ರೈತರನ್ನ ಒಂದು ಶರೀರದ ಬಾಟ್ಲಿ, ಒಂದು ಊಟ ಕೊಟ್ಟು ಏನು ಓಟ್ ತಗೊಂಡ್ರಿಲ್ಲ, ಇಂದ ರೈತರಿಗೆ ಮಾಡಿದ ಅನ್ಯಾಯಕ್ಕೆ ನಿಮಗೆ ಶಾಪ ಐತಿ. ಈಗಾಗಲೇ ಗುರುಗಳು ಹೇಳಿದ್ರಲ್ಲ, ನಮ್ಮ ರೈತ ಕುಲಕ್ಕೆ ಯಾರಾದ್ರೂ ಅನ್ಯಾಯ ಮಾಡಿದ್ರಪ್ಪ ಅಂದ್ರ ಈಗಾಗಲೇ ಸರ್ಕಾರಗಳು ಬೀಳ್ಕೊತ ಬಂದವು. ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರಿ, ನಾವು ನೋಡ್ಕೊತ ಬಂದಿದೀವಿ. 2008 ಹಿಡ್ಕೊಂಡ ಆವತ್ತಿನ ಕುಮಾರಸ್ವಾಮಿ ನಮ್ಮ ರೈತರಿಗೆ ಅನ್ಯಾಯ ಮಾಡಿದ್ದಕ್ಕಾಗಿ ಮೂಲಿ ಗುಂಪಾಗಿ ಹೋಗಿದ್ದ. 2013ರೊಳಗ ಸಿದ್ದರಾಮಯ್ಯ ನಮ್ಮ ರೈತರಿಗೆ ಅನ್ಯಾಯ ಮಾಡಿದ್ದಕ್ಕಾಗಿ ಸರ್ಕಾರನ ಎಲ್ಲಿ ವಿರೋಧ ಪಕ್ಷದಾಗ ಬರದಂಗ ಹೋಗಿದ್ದ. ಆಮೇಲೆ ಇದೇ ಸರ್ಕಾರ, ಈಗ ಹೋದಂತ ಸರ್ಕಾರ, ಅದು ನಮ್ಮ ರೈತರ ಮ್ಯಾಗ ಅನ್ಯಾಯ ಮಾಡಿದ್ದಕ್ಕಾಗಿ ಗಾಳಿಪುಟ ಆಗಿ ಹೋಗಿತ್ತು. ಇವತ್ತಾದ್ರೂ ನೀವು ಕಣ್ ತೆರ್ಕೋರಿ, ಸಾಮಾಜಿಕ ಜಾಲತಾಣದಿಂದ ನೋಡ್ಲಕತ್ತೀರಿ ನೀವು. ಒಂದ ಮಾಧ್ಯಮದ ಮುಖಾಂತರ ಸುಖ ಪ್ರಸಾರ ಆಗಲಕ್ಕ ಬಿಡುವಾರಿ ಅಂದ್ರ ನಿಮ್ಮ ಶಕ್ತಿ, ನಿಮ್ಮ ಪವರ್ ಎಟ್ಟೈತಿ ನಾವು ನೋಡಬೇಕಂತ ಕೂತಿದೀವು. ಇಲ್ಲ, ನಾಚಿಕೆ ಬರ್ಬೇಕು ನಿಮಗೆ. ಇವತ್ತಿನ ದಿವಸ ರೈತ ಬೀದಿ ಮ್ಯಾಗ ಬಂದು ಕೂತಾನ, ಅನ್ನದಾತ ಬೀದಿ ಮ್ಯಾಗ ಬಂದು ಕೂತಾನಂದ್ರ ನಿಮ್ಗೆ ನಾಚಿಕೆ ಆಗ್ಬೇಕು. ಅನ್ನದಾತರನ್ನ ಎಲ್ಲಿ ತನಕ ಮರಗಿಸ್ತೀವಿ ಅಲ್ಲಿ ತನಕ ನಿಮ್ಗೆ ಶಾಪ ಐತಿ. ರೈತ ಬಂಧುಗಳೇ, ಇವತ್ತಿನ ಈ ಸಚಿವರು ಬಿಜೆಪಿ ಅವರು ಇರ್ಲಿ, ಕಾಂಗ್ರೆಸ್ದವ್ರು ಇರ್ಲಿ, ಎಲ್ಲರೂ ಈ ಸಮಯದಾಗ ಅವರೆಲ್ಲ ಒಂದ. ನಾವು ಜಗಳ ಆಡ್ಕೋತ, ಏ ಕಾಂಗ್ರೆಸ್ದಾಗ ಅವು ಮಾತಾಡ್ದ, ಇವು ಬಿಜೆಪಿ ಇಸಕನ್ನೆ ಅಂತ ಮಾತಾಡ್ದ, ಇಸಕನ್ನೆ ಅಂತ ಮಾತಾಡಿಸಿಕೊಂಡಂತ ಮಹಾತಾಯಿ ಇವತ್ತ ರೈತರ ಮ್ಯಾಗ ಕಣ್ತರಬೇಕಾಗಿತ್ತು. ಆ ತಾಯಿ 3 ಫ್ಯಾಕ್ಟರಿ ಒಡತಿಯವರು. ಆವತ್ತ ಮೀಡಿಯಾದವರು ಸಾಕಷ್ಟು ಜನ ಪ್ರಸಾರ ಮಾಡಿದ್ರಿ. ಇವತ್ತು ನಮ್ಮ ರೈತರ ಕೂಗು ನಮ್ಮ ರೈತರ ಕಣ್ಣೀರ ಕಾಣಿಸ್ಲಿಲ್ಲ ಆ ತಾಯಿಗೆ. ಏನ್ರಿ ಇದು ಅರ್ಥ?
CACP ಆಧಾರದ ಮೇಲೆ ನಮ್ಮ ಕಬ್ಬಿನ ಬೆಲೆ ಇವತ್ತು 3750 ರೂಪಾಯಿ ಸಿಗಬೇಕು. ರೈತ ಬಂಧುಗಳು ಅರ್ಥ ಮಾಡ್ಕೋರಿ, ಕಾನೂನ್ದಾಗ 3750 ರೂಪಾಯಿ ಕಾನೂನಿನ ಅಡಿಯಲ್ಲಿ ನಮಗೆ ಬಿಲ್ ಕೊಡ್ಬೇಕಾದ್ರ ಈ ಸರ್ಕಾರ ಎಷ್ಟು ಮೋಸ ಮಾಡ್ತೈತಿ, ನಮ್ಮ ರೈತರನ್ನ ಹೆಂಗ ಆಡ್ತೈತಿ ನೋಡ್ರಿ. ಅದಕ್ಕೋಸ್ಕರ ನನ್ನ ರೈತ ಬಂಧುಗಳೇ, ಮುಂದಿನ ಚುನಾವಣೆಯಲ್ಲಿ ಒಂದು ನಿರ್ಧಾರ ಮಾಡಿದ್ವಿ ನಾವು. ಬರುವ 28ನೇ ಚುನಾವಣೆಗೆ ಯಾವನೇ ಕಾರ್ಖಾನೆ ಮಾಲೀಕ ಬಂದ್ರು ಓಟ್ ಕೊಡಂಗಿಲ್ಲ. ಪ್ರತಿಜ್ಞೆ ಮಾಡ್ರಿ, ಶಪಥ ಮಾಡ್ರಿ. ಯಾವುದಾರ ಒಂದು ಮುಗ್ಧ ರೈತನ, ಯಾವುದೇ ಒಂದು ಸಂಭಾವಿತ ರೈತನ ತಂದು ನಿಂದ್ರಿಸಿ ಅವ್ನಿಗೆ ಓಟ್ ಕೊಟ್ಟು ಆರಿಸ್ತಾರ ಹೊರತಾಗಿ ಈ ಕಾರ್ಖಾನೆ ಮಾಲೀಕರಿಗೆ ಒಟ್ಟ ಓಟ್ ಕೊಡಬಾರ್ದಂತ ಒಂದು ನಾವು ಒಂದು ಶಪಥ ಮಾಡ್ಕೊಂಡು ಹೋಗೋಣ ಇಲ್ಲಿಂದ. ಈಗಾಗಲೇ ನನ್ನ ರೈತ ಬಂಧುಗಳು 4-5 ದಿವಸ ಇಲ್ಲೇ ಮಲ್ಕೊಳ್ಳೋದು, ಇಲ್ಲೇ ಹೋಗುದು, ಇಲ್ಲೇ ಊಟ ಮಾಡುದು, ಮನಿ ಮಾರನು ಒಂದು ಮಳಿ ಗಾಳಿ ಬಿಸಿಲು ಅನ್ನಲ್ದನ ನಾವ್ ಇಲ್ಲಿ ಎಲ್ಲ ಏನು ನೆಲೆ ಊರಿದ್ವಿ. ಅದು ನಮ್ದೊಂದು ಶಕ್ತಿ ಐತೆ. ನಮ್ಮ ಅನ್ನದಾತ ಏನಾದ್ರೂ ಮನಸ್ಸು ಮಾಡಿದ್ರೆ ಅದ್ರ ಮುಂದೆ ಇತ್ತಿದ ಹೆಜ್ಜೆ ಹಿಂದಿಡಂಗಿಲ್ಲ ಅನ್ನುವಂಥದ ಸಾಬೀತು ಮಾಡಿ ತೋರಿಸಿರಿ. ಇವತ್ತು ನಾವು ಶಾಲ್ ಹಾಕಿದ್ದಕ್ಕ ಏನೋ ಒಂದು 15-20 ವರ್ಷಗಳಿಂದ ನಾವು ಏನೋ ನಿಮ್ಮ ಮನೆ ಮನೆಗೆ ರೈತ ಸಂಘದವರು ನಿಮ್ಮ ಸಲುವಾಗಿ ಹೋರಾಟ ಮಾಡ್ಲತ್ತೀರಿಪ್ಪ, ನೀವು ಬರ್ರಿ ಅಂತ ಕೇಳ್ಕೋತಾ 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 ಇಲ್ಲಿ ತನಕ ಬಂದೀವಿ. ಆದ್ರೆ ಇವತ್ತು ನಮ್ಮ ಮನಸ್ಸಿಗೆ ಸಂತೋಷ ಆಗುವಟ್ಟ ನೀವು ಎಲ್ಲ ನಮ್ಮ ಹೊರಗಿನ ರೈತರು ಎಲ್ಲ ನಮ್ಮ ದೊಡ್ಡ ರೈತರು ಎಲ್ಲ ಬೆಂಬಲ ಕೊಟ್ಟಿದ್ದಕ್ಕಾಗಿ ಅವ್ರಿಗೆ ನೂರೊಂದು ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ಲಕ್ಕ ತಯಾರಿದ್ದೀನಿ. ಈಗಾಗಲೇ ನಮ್ಮ ಮಠಾಧೀಶರು ರೈತನಿಲ್ಲದೆ ಬದುಕು ಇಲ್ಲ, ರೈತನೇ ಬೆಳೆದರೆ ನಮಗೆ ಮಠ ಉದ್ಧಾರ ಅನ್ನುವಂತ ಹೇಳುವಂತ ಮಠಾಧೀಶರು ಕೂಡ ನಮ್ಮ ರೈತನ ಕಣ್ಣೀರುಗಳನ್ನು ಒರೆಸ್ಲಾಕ ಬಂದಾರ. ಅದಕ್ಕೋಸ್ಕರ ನಮ್ಮ ರೈತ ಬಂಧುಗಳು ಇವತ್ತ ಯಾರೋ ಏನೇನು ಮಾತಾಡ್ತಿದ್ರು ನಮ್ಗೆ 10 ವರ್ಷ ಹಿಂದ್ಗಡೆ, ನೀವು ರೈತ ಸಂಘದವರು ಫ್ಯಾಕ್ಟ್ರಿಗೆ ಹೋರಾಟ ಮಾಡಿರಂದ್ರ ಏನಪ್ಪಾ ಲಾಭಿ ಮಾಡ್ಕೋತೀರಿ. ಈಗ ಎತ್ತಿನ ಗಾಡಿ ಏನ್ ಮಾಡ್ಬೇಕಾಗಿತ್ರ ಅದನ್ನ
ದಯಮಾಡಿ ಎತ್ತಿನ ಬಂಡಿ ಅವ್ರ ಒಂದ್ ಸ್ವಲ್ಪ, ಯಾಕಂದ್ರೆ ಅವು ಹಂಚಿದ್ವು ಅಂದ್ರೆ ಮ್ಯಾಲ ಬಂದು ಬರಬಾರ್ದು.
ಬೆದರಬಾರ್ದು, ಏನಾದ್ರೂ ಅನಾಹುತಗಳಾಗಬಾರ್ದು.
ದಯಮಾಡಿ
ಎತ್ತುಗಳದಾವು ನಾವು ಮೂಗು ಪ್ರಾಣಿ ಅದು.
ದಯಮಾಡಿ ಈ ಕಡೆ ಮಾಡ್ಬೇಡ್ರಿ.
ಅವ್ರ ಏನ ಎತ್ತ ಯಾಕೆ ತಂದಾರ ಗೊತ್ತಾಗಲಿಲ್ಲ ನಿಮ್ಗೆ, ಹೌದಲ್ಲ? ಕನ್ಫ್ಯೂಸ್ ಆಗಿದ್ರಿ ನೀವೆಲ್ಲ. ಅವ ಕಬ್ಬಿಣ ಬಿಲ್ ನಿಗದಿ ಆಗೋ ಮಾತ ಎತ್ತುಗಳಿಂದ ಕೊಟ್ಟಿ ಕೊಳ್ಳ ಕಟ್ಟಿ ನಿಲ್ಲಿಸಬಾರು, ಕಾರ್ಖಾನೆ ಮಾಲೀಕರಿಗೆ ಗೊತ್ತಾಗಲಿ, ಅವ್ರಿಗೆ ಬೆಲೆ ನಿಗದಿ ಆಗಲಿ ಲಘುಟ ಅಂತೇಳಿ ಎತ್ತ ಹೊಡ್ಕೊಂಡ್ ಬಂದಾರ ಅವ್ರ.
ಅಲ್ಲಿ ಮಠ ನೋಡ್ರಿ, ಬರೇ ಬಸವಣ್ಣವ್ರ ಹೆಸರು ಹೇಳಿ ರಾಜಕಾರಣ ಮಾಡ್ಬೇಡ್ರಿ. ಬಸವಣ್ಣವರ ಇಲ್ಲಿ ಕೊಳ್ಳ ಕಟ್ಟಿ ಹೆಗಲ ಮೇಲೆ ನಿಲ್ಸ್ತಕ್ಕಂತ ಕೆಲಸ ಮಾಡತ್ತು. ಬಸವಣ್ಣವ್ರಿಗೆ ಏನಾರ ಮೋಸ ಮಾಡಬಾರ್ದಪ್ಪ ಅಂತಂದ್ರ ಇವತ್ತ ಸಾಯಂಕಾಲ ಒಳಗಾಗಿ ಕಾರ್ಖಾನೆ ಮಾಲೀಕರ ಬೆಲೆ ನಿಗದಿ ಮಾಡ್ತಕ್ಕಂಥದ್ದು ಆಗ್ಬೇಕು. ಎತ್ತುಗಳು ಅಂತ 10 ಜೋಡ್ ಬರತ್ತಾವ, ಅವು ಕೂಡ ಯಾಕಂತಂದ್ರ ಕಬ್ಬ ನಿಮಗೆ ಬೆಳ್ಯಾಕ ಇವತ್ತು ಕಬ್ಬು ಬೆಳೆದ್ ಹಂಗ ಬರುದಿಲ್ಲ. ಆ ಎತ್ತುಗಳು ಹೊಲ್ದಾಗ ಕೆಲಸ ಮಾಡ್ತಾವು, ಸಾಲ ಕೊರಿತಾವು, ಗಳೆ ಹೊಡಿತಾವು, ಅವು ಕೆಲಸ ಮಾಡಿ ಅವು ನಿಮಗ್ ಕಬ್ಬು ಕೊಡ್ಬೇಕಂದ್ರ. ಹಂಗ ಅಲ್ಲ, ಎಲ್ಲಾ ಕೂಡ ಮಂದಿ ಕೆಲಸ ಮಾಡಿದ್ವು ನಾವ. ನೀವ್ ಏನೈತಿ ತಗೊಂದಿರಿ, ಶ್ರೀಮಂತರಾಗಿದ್ದೀರಿ, ಅಟ್ಟ ಗೊತ್ತೈತಿ ನಿಮಗ. ನಾವ ಬಹಳ ದುಡ್ದು ಅದಕ್ಕಾಗಿ ಕಾರ್ಖಾನೆ ಮಾಲೀಕರ ಎತ್ತ ಕೊಳ್ಳ ಹೇಳ್ತಾರ. ಆ ಶಾಪ ನಿಮಿಷಕ್ಕೊಂದು ನಿಮ್ಮ ಕುಟುಂಬಕ್ಕೆ ಹತ್ತೈತೆ. ಆ ನೋವು ನಿಮಗೆ ಬೇಡ. ತಕ್ಷಣ ಕಬ್ಬಿನ ಬೆಲೆಯನ್ನ ಘೋಷಣೆ ಮಾಡ್ತಕ್ಕಂತ ಎಲ್ಲಾ ಕಾರ್ಖಾನೆ ಮಾಲೀಕರು ಕೂಡ ಮಾಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದೀವಿ.
ಈಗ ನಮ್ಮ ಈ ಕಾರ್ಯಕ್ರಮಕ್ಕ ಮುಗಳಖೋಡ ಗ್ರಾಮದವರು ರಮೇಶ್ ಕೇತ್.